ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿ ಬಿಸಿಬೇಳೆಬಾತ್ ಮಾಡಿದ್ದೆ. ಮಣಿ ಒಳ್ಳೆ ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ಕೊಂಡು ಇಷ್ಟಪಟ್ಟು ತಿಂದ. ಬಟ್ ನನಗೆ ಯಾಕೋ ಗೊತ್ತಿಲ್ಲ, ಯಾವ ತಿಂಡಿ ತಿಂದ್ರೂ ಒಂದು ಟೂ ತ್ರೀ ಡೇಸಿಂದ ಒಂಚೂರು ಟೇಸ್ಟೇ ಗೊತ್ತಾಗ್ತಿಲ್ಲ. ಉಪ್ಪು ಅನ್ನೋದೊಂದು ಗೊತ್ತಾಗ್ತಿದೆ ಅಷ್ಟೇ, ಬೇರೆ ಏನೂ ಟೇಸ್ಟೇ ಗೊತ್ತಾಗ್ತಿಲ್ಲ. ಬಟ್ ನನಗಂತೂ ನಾನು ಮಾಡಿದ್ದು ನನಗೆ ಇಷ್ಟ ಆಗಲಿಲ್ಲ. ಬೆಳಿಗ್ಗೆ ಬೆಳಿಗ್ಗೆ ವ್ಲಾಗ್ ಶುರು ಮಾಡೋಣ ಅಂತ ಏನೋ ಶುರು ಮಾಡಿದೆ, ಬಟ್ ಅದು ಅದಾದಮೇಲೆ ಏನು ಕ್ಲಿಪ್ಪಿಂಗ್ಸ್ ತೊಗೊಳೋಕ್ಕೆ ಆಗಲಿಲ್ಲ. ಹಿಂಗೆ ಕೆಲಸಗಳಿರುತ್ತಲ್ಲ, ಸೊ ಎಲ್ಲ ಕೆಲಸನೂ ಏನು ವೀಡಿಯೋ ಮಾಡೋದು ಅಲ್ವಾ. ಸೊ ಸಂಜೆ ಹೀರೆಕಾಯಿ ಬಜ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಅವತ್ತು ಹೀರೆಕಾಯಿ ತೊಗೊಬಂದಿದ್ದೆ, ಅದೊಂದು ಅರ್ಧ ಹಂಗೇ ಇತ್ತು. ಏನು ಮಾಡೋದು, ಪಲ್ಯ ಮಾಡೋಕ್ಕೆ ಹೋದರೆ ಅದು ಅರ್ಧ ಸಾಕಾಗಲ್ಲ, ಹಾಗಾಗಿ ಬಜ್ಜಿನೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಅಷ್ಟಾಗಿ ಈ ಎಣ್ಣೆಲಿ ಕರೆದಿರೋ ಅಂಥ ತಿಂಡಿಗಳನ್ನ ಅಷ್ಟೊಂದು ಇಷ್ಟಪಡಲ್ಲ. ಈ ವಡೆ, ಬಜ್ಜಿ, ಬೋಂಡ ಆ ಥರದ್ದೆಲ್ಲ ನನಗೆ ಅಷ್ಟೊಂದು ಇಷ್ಟಪಡಲ್ಲ. ಇಷ್ಟಪಡಲ್ಲ ಮೀನ್ಸ್ ತಿಂತೀನಿ, ಅಂದರೆ ಜಾಸ್ತಿ ಅದೆಲ್ಲ ತಿನ್ನಬಾರ್ದು ಅಂತ ತಿನ್ನಲ್ಲ ಅಷ್ಟೇ. ಇವಾಗಲೇ ಪರವಾಗಿಲ್ಲ, ಮುಂಚೆ ಎಲ್ಲ ಮದುವೆಗೆ ಮುಂಚೆ ಆಯಿತಾ ಒಂದು ಬಜ್ಜಿ ತೊಗೊಂಡ್ರೆ ಅದನ್ನು ಒಂದು ಪೇಪರಿಗೆ ಹಾಕಿ ಅದರಲ್ಲೆಲ್ಲ ಪ್ರೆಸ್ ಮಾಡಿ ಎಣ್ಣೆ ಎಲ್ಲ ತೆಗೆದು ತಿಂತಾಯಿದ್ದೆ, ಆ ಥರ ಇದ್ದೆ. ಬಟ್ ಇವಾಗ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ, ಮಂಗೆ ಮನೇಲಿ ಮಾಡಿದ್ರೆ ತಿನ್ಕೊಂಬಿಡ್ತೀನಿ. ಸೊ ಇವಾಗ ಸಂಜೆ ಮಣಿನೂ ಬರ್ತಿದ್ನ, ಬೇಗನೆ ಬರ್ತಿದ್ನಲ್ಲ, ಹಾಗಾಗಿ ಅವನಿಗೂ ಕೊಟ್ಟಂಗಾಗುತ್ತೆ ಅಂತ ಅಂದ್ಬಿಟ್ಟು ಇದೆಲ್ಲ ಬಿಸಿ ಬಿಸಿಯಾಗಿ ತಿಂದ್ರೇ ಚೆಂದ, ಬಜ್ಜಿ ಬೋಂಡ ವಡೆ ಅದೆಲ್ಲ. ಹಾಗಾಗಿ ಪ್ಲ್ಯಾನ್ ಮಾಡಿಕೊಂಡು ಮಾಡೇ ಬಿಡೋಣ ಇವತ್ತೇ ಅಂತ ಅಂದ್ಬಿಟ್ಟು ಮಾಡಿ ಶುರು ಮಾಡಿದೆ. ಸೊ ಮಣಿ ಬರೋ ಅಷ್ಟ್ರಲ್ಲಿ ರೆಡಿ ಮಾಡಿ ಎಲ್ಲ ಕಟ್ ಮಾಡಿ ಹಿಟ್ಟೆಲ್ಲ ಕಲಸಿ ಎತ್ತಿಟ್ಕೊಂಬಿಟ್ರೆ ಇನ್ನು ಬಂದ ತಕ್ಷಣ ಬಿಸಿ ಬಿಸಿಯಾಗಿ ಹಾಕ್ಕೊಡ್ಬೋದು ಅಂತ ಮುಂಚೆನೇ ರೆಡಿ ಮಾಡ್ತಾಯಿದ್ದೀನಿ. ನನಗೆ ಇದ್ದಿದ್ರಲ್ಲಿ ಹೀರೆಕಾಯಿ ಬಜ್ಜಿ ಸ್ವಲ್ಪ ಇಷ್ಟ ಆಗುತ್ತೆ, ಯಾಕಂದರೆ ಅದು ತಿಂತಾಯಿದ್ರೆ ಸ್ವಲ್ಪ ಸ್ವೀಟ್ ಸ್ವೀಟಾಗಿ ಸಿಗುತ್ತಲ್ಲ ಒಳಗಡೆ, ಅದಕ್ಕೋ ಏನೋ ಅದೊಂದು ಸ್ವಲ್ಪ ಇಷ್ಟಪಡ್ತೀನಿ ನಾನು.
ನಾನು ಊದ್ಬತ್ತಿ ಮಾಡೋಣ, ಸಾರಿ ಊದ್ಬತ್ತಿ ಅಲ್ಲ, ಧೂಪದ ಬತ್ತಿ ಆಯಿತಾ ಮಾಡೋಣ ಅಂತ ಅಂದ್ಬಿಟ್ಟು ಬೇವಿನ ಸೊಪ್ಪೆಲ್ಲ ಒಣಗಿಸಿಟ್ಟಿದ್ದೀನಿ ಇಲ್ಲಿ ನೋಡಿ. ಇಲ್ಲಿ ಒಂದಷ್ಟು ಹೂವಿತ್ತು, ಅದನ್ನೆಲ್ಲ ಒಣಗಿಸಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ಪೌಡ್ರ್ ಮಾಡಬೇಕು. ಹೆಂಗೆ ಮಾಡೋದು ಏನು ಅದನ್ನು ತೋರಿಸ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಅಷ್ಟು ಒಣಗಿರೋ ಅಂಥ ಬೇವಿನ ಸೊಪ್ಪನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಈಗ ಇದನ್ನೆಲ್ಲ ಪುಡಿ ಮಾಡ್ಕೊತೀನಿ. ನೋಡಿ, ಈ ಥರ ತರಿ ತರಿಯಾಗಿದೆ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ರುಬ್ಕೋತೀನಿ.
ಇದನ್ನು ಒಂದು ಪೇಪರ್ ಮೇಲೆ ಹಾಕೋತೀನಿ. ಅಷ್ಟಿದ್ದಿದ್ದು ಪೌಡ್ರ್ ಮಾಡಿದ್ಮೇಲೆ ನೋಡಿ ಇಷ್ಟ ಆಯಿತು ನೋಡಿ. ಇನ್ನು ತಟ್ಟೆ ಅದಕ್ಕೆಲ್ಲ ಹಾಕೋಕ್ಕೋದ್ರೆ ಅದು ಎಲ್ಲ ಕಹಿ ಆಗುತ್ತೆ ಅಂತಂದ್ಬಿಟ್ಟು ನನಗೆ ಉಸಿರಾಡ್ತಾ ಇದ್ರೇ ನನಗೆಲ್ಲ ಕಹಿ ಕಹಿ ಆಗ್ತಾಯಿದೆ ಗಂಟ್ಲೊಳಗಡೆ ಎಲ್ಲ. ಹಾಗಾಗಿ ನಾನು ಪೇಪರ್ ಒಳಗಡೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಈ ಹೂವು, ಈ ಹೂವನ್ನು ಅದೇ ಥರ ಪುಡಿ ಮಾಡ್ಕೋತೀನಿ. ನೋಡಿ ಇಷ್ಟು ಪುಡಿ ಆಗಿದೆ ನೋಡಿ. ಇದ್ರ ಜೊತೆಗೆ ನಾನು ಒಂದು ಒಂದು ಹತ್ತು ಕರ್ಪೂರನೂ ಸೇರಿಸ್ತೀನಿ. ಬಿಳಿ ಸಾಸಿವೆ ಇದ್ದರೆ ಬಿಳಿ ಸಾಸಿವೆ ಕೂಡ ಹಾಕ್ಕೋಬೋದು. ಮತ್ತು ಸಾಂಬ್ರಾಣಿ, ನೀವು ಯಾವ ಬ್ರ್ಯಾಂಡ್ದಾದರೂ ತಗೊಳ್ಳಿ.
ನಂಗೆ ಇಲ್ಲೆಲ್ಲೂ ಬೇವಿನ ಸೊಪ್ಪು ಎಲ್ಲೂ ನೋಡೇ ಇಲ್ಲ ನಾನು, ಆಯಿತಾ. ಸಿಗದೇನೆ ಬದನಗುಪ್ಪೆಯಿಂದ ಬಾವತ್ತು ಲಾಸ್ಟ್ ಟೈಮ್ ಊರಿಂದ ಬರೋವಾಗ ಬೇವಿನ ಸೊಪ್ಪು ತೊಗೊಂಬಂದಿದ್ದೀನಿ ನಾನು.
ಹ್ಞೂ ಇವಾಗ ಆಗಿದೆ. ಇದನ್ನು ನಾನು ಒಂದು ತಟ್ಟೆಗೆ ಹಾಕೋತೀನಿ. ನೋಡಿ ಇಷ್ಟು ಹೂವು ಮತ್ತು ಸಾಂಬ್ರಾಣಿ ಪೌಡ್ರ್ ಆಗಿದೆ. ನೋಡಿ ಇದಿಷ್ಟು ಬೇವಿನ ಪೌಡ್ರು. ಈಗ ಈ ಬೇವಿನ ಪೌಡ್ರನ್ನ ನಾನು ಇದಕ್ಕೆ ಸೇರಿಸ್ಕೊತೀನಿ. ಸೊ ಇದಕ್ಕೆ ಇನ್ನೇನು ಬೇಕಂತಂದರೆ ತುಪ್ಪ ಬೇಕು. ಈಗ ಸ್ವಲ್ಪ ತುಪ್ಪ ಗಟ್ಟಿ ಆಗಿದೆ, ಅದನ್ನು ಕರಗಿಸ್ಕೊತೀನಿ ಇವಾಗ ನಾನು. ಅದು ಬಿಟ್ಟರೆ ಗೋಮೂತ್ರ ಮನೇಲಿ ಸಿಕ್ ಸಿಗುತ್ತೆ ಅಂತ ಅನ್ನೋರು ಗೋಮೂತ್ರ ಸೇರಿಸ್ಕೊಬೋದು, ಇಲ್ಲ ಅಂತ ಅನ್ನೋರು ಬರೀ ನೀರಲ್ಲೇ ಕಲಿಸ್ಕೋಬೋದು.
ಇದನ್ನು ಪೌಡ್ರ್ ಮಾಡೋವಾಗ ನೀರು ಹಾಕ್ಕೊಬಾರ್ದು, ಹಂಗೆ ಪೌಡ್ರ್ ಮಾಡ್ಕೋಬೇಕಾಯ್ತಾ. ಸೊ ಪೌಡ್ರೆಲ್ಲ ಮಾಡ್ಕೊಂಡಾದಮೇಲೆ ಎಷ್ಟು ಬೇಕೋ ಅಷ್ಟನ್ನು ನೋಡ್ಕೊಂಡು ನೀರು ಹಾಕ್ಕೊಂಡು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ನೋಡ್ಕೊಂಡು ಕಲಿಸ್ಕೊಬೇಕಾಗತ್ತೆ.
ಅದಕ್ಕೆ ಈಗ ಒಂದು ಸ್ವಲ್ಪ ತುಪ್ಪ ಸೇರಿಸ್ಕೊತೀನಿ.
ಸೊ ಇದರಲ್ಲಿ ಬೇವಿನ ಸೊಪ್ಪು ಅದೆಲ್ಲ ಹಾಕಿರೋದ್ರಿಂದ ಮನೇಲಿ ಈ ಇದನ್ನು ಹಚ್ಚಿಟ್ಟಾಗ ಸೊಳ್ಳೆಗಳೆಲ್ಲ ಬರಲ್ಲ. ಸೊ ಕೆಮ್ ಬರೀ ಕೆಮಿಕಲ್ದೇ ಊದ್ಬತ್ತಿ ಹಚ್ಚೋದಕ್ಕಿಂತ ಇದನ್ನು ಮಾಡಿ ಹಚ್ಚೋದು ಬೆಟರ್ ಅಂತ ನನಗನ್ಸುತ್ತೆ. ನಾನು ಅದ್ರ ಬಗ್ಗೆ ಎಲ್ಲ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ, ಇದೆಲ್ಲ ಮನೇಲಿ ಹಾಕೋದು ಎಷ್ಟು ಇಂಪಾರ್ಟೆಂಟ್ ಅಂತ. ಈ ಧೂಪ ಅಥವಾ ಸಾಂಬ್ರಾಣಿ ಇದೆಲ್ಲ ಹಾಕಿದ್ರೆ ನೆಗೆಟಿವ್ ಎನರ್ಜಿ ಅನ್ನೋವಂಥದ್ದು ಇರಲ್ಲ. ಇದೆಲ್ಲ ಹಾಕಿ ನಾವು ಮನೆದು ಮೇಯ್ನ್ ಡೋರ್ನ ಓಪನ್ ಮಾಡಿ ಬಿಟ್ಟರೆ ನೆಗೆಟಿವ್ ಎನರ್ಜಿ ಅನ್ನೋದೇನಾದರೂ ಇದ್ದರೆ ಅದು ಆಚೆ ಹೋಗುತ್ತೆ ಅನ್ನೋದು ಅದು ಸತ್ಯ ಆಯಿತಾ ಅನ್ನೋ ಕಾರಣಕ್ಕೇ ಮುಂಚೆ ಎಲ್ಲ ಅದೆಲ್ಲ ಮಾಡ್ತಾಯಿದ್ದಿದ್ದು. ಆದರೆ ಮುಂಚೆ ಎಲ್ಲ ಧೂಪ ಸಾಂಬ್ರಾಣಿ ಅದೆಲ್ಲ ಚೆನ್ನಾಗಿ ಸಿಗ್ತಿತ್ತು, ಬಟ್ ಇವಾಗ ಎಲ್ಲ ಕೆಮಿಕಲ್ ಅಂತಲೇ ನನಗನ್ಸುತ್ತೆ. ಸೊ ಆ ಫುಲ್ಲು ಕೆಮಿಕಲ್ನೇ ಹಚ್ಚೋ ಬದಲು ನಾವು ಈ ಥರ ಮನೇಲಿ ಮಾಡಿಕೊಂಡು ಹಚ್ಕೊಬೋದು.
ಆದರೆ ಯಾವುದೇ ಧೂಪ ಆಗಲಿ, ಸಾಂಬ್ರಾಣಿ ಆಗಲಿ ಅಥವಾ ಹೊಗೆ ಆಗಲಿ, ಮ ಎಳೆ ಮಕ್ಕಳಿಗೆ ತಲೆ ಕಾಯಿಸೋದೆಲ್ಲ ಮಾಡ್ತಾರಲ್ಲ, ಅದನ್ನು ಮಾತ್ರ ನಾನು ಸೀರಿಯಸ್ಲಿ ನಾನು ಒಪ್ಪಲ್ಲ ಆಯಿತಾ. ಆ ಹೊಗೆಯಿಂದ ಮಕ್ಕಳಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ನೋಡಿ, ನಾನು ಈ ಥರ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಕಲಿಸ್ತಾ ಕಲಿಸ್ತಾ ನಮಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ನೀರು ಹಾಕಬೇಕು, ಕಮ್ಮಿ ಆಯಿತಾ ಜಾಸ್ತಿ ಆಯಿತಾ ಅನ್ನೋದು ಆರಾಮಾಗಿ ಗೊತ್ತಾಗ್ಬಿಡುತ್ತೆ. ಸೊ ಇದೆಲ್ಲ ಮನೇಲಿ ಮಾಡಿರೋದಲ್ವ, ಹಾಗಾಗಿ ಮಕ್ಳಿಗೆ ಇದರಿಂದ ತಲೆ ಕಾಯಿಸೋದೆಲ್ಲ ಮಾಡ್ಬೋದಲ್ವ ಅಂತ ಕೆಲವ್ರು ಅಂದ್ಕೊಬೋದು. ಅದರಲ್ಲಿ ಏನಿರುತ್ತೆ ಅನ್ನೋದಕ್ಕಿಂತ ಆ ಹೊಗೆ ಬರುತ್ತೆ ನೋಡಿ, ಅದು ಒಳ್ಳೇದಲ್ಲ ಮಕ್ಕಳಿಗೆ ಅಂತ ಹೇಳೋದಷ್ಟೇನೆ. ನೋಡಿ, ಈ ಥರ ಕೈಯಲ್ಲಿ ತಗೊಂಡು ಅದನ್ನು ಪ್ರೆಸ್ ಮಾಡಿ ಮಾಡಿ ನಾವು ಅದನ್ನು ಕೋನ್ ಶೇಪ್ಗೆ ತೊಗೊಂಬರ್ಬೇಕಾಗತ್ತೆ. ಇದು ಮಾರ್ಕೆಟಲ್ಲೂ ಸಿಗುತ್ತಂತೆ, ಬಟ್ ನಾನು ಚೆಕ್ ಮಾಡಿಲ್ಲ. ಅಂದರೆ ಮೋಲ್ಡ್ ಬರುತ್ತೆ ನೋಡಿ, ಅದು ಮಾರ್ಕೆಟಲ್ಲೂ ಸಿಗುತ್ತಂತೆ, ಬಟ್ ನಾನು ಅದೇನು ತೊಗೊಳಕ್ಕೆ ಹೋಗಿಲ್ಲ. ಹಿಂಗೆ ಕೈಯಲ್ಲೇ ಆರಾಮಾಗಿ ಮಾಡ್ಬೋದು. ನೋಡಿ, ಈ ಥರ ಪ್ರೆಸ್ ಮಾಡ್ಕೊಂಡು ಮಾಡಿಕೊಂಡು ಈ ಥರ ಕೋನ್ ಶೇಪಿಗೆ ಇದನ್ನು ಮಾಡ್ಕೋಬೇಕು. ಇಲ್ಲ ನನಗೆ ಹಿಂಗೆ ಮಾಡೋಕ್ಕೆ ಬರಲ್ಲ ಕೈಯಲ್ಲಿ ಅನ್ನೋಂಥವ್ರು ಬೇಕಿದ್ದರೆ ಅದನ್ನು ಮೋಲ್ಡನ್ನು ಆನ್ಲೈನ್ ಆನ್ಲೈನಲ್ಲಿ ಸರ್ಚ್ ಮಾಡಿಬಿಟ್ಟು ಬೇಕಿದ್ದರೆ ತರಿಸ್ಕೊಬೋದು. ನಂಗೆ ಸಿಕ್ಕರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕ್ತೀನಿ. ಇಲ್ಲ ಅಂತಂದರೆ ಇದು ಒಂದು ಆಪ್ಷನ್ ಇದೆ. ಈ ಥರ ಒಂದು ಇನ್ವಿಟೇಷನ್ ಕಾರ್ಡನ್ನ ಸ್ವಲ್ಪ ಕಟ್ ಮಾಡಿಕೊಂಡು ನೋಡಿ, ಈ ಥರ ಅದನ್ನು ಈ ಕಡಲೆಪುರಿ ಕಟ್ಟಬೇಕಾದ್ರೆ ಮಾಡ್ತಾರೆ ನೋಡಿ, ಆ ಥರ ಸುರುಳಿ ಸುತ್ತಬಿಟ್ಟು ಅದರೊಳಗಡೆ ಹಾಕಿ ಪ್ರೆಸ್ ಮಾಡಿ ಮಾಡಿ ಅದನ್ನು ಆ ಶೇಪ್ ಬೇಕಿದ್ದರೂ ನಾವು ತೊಗೊಬೋದು. ಈ ಥರ ಎರಡು ಮೂರು ಮೆಥಡ್ ಇದೆ. ಇದೇ ಶೇಪಲ್ಲಿ ಮಾಡಬೇಕು ಅಂತೇನಿಲ್ಲ, ಉದ್ದುದ್ದ ಮಾಡ್ತೀನಿ ಅಂದರೂ ಮಾಡ್ಬೋದು. ಬಟ್ ಈ ಶೇಪಲ್ಲಿ ಮಾಡೋಕ್ಕೆ ಮಾಡಿದ್ರೆ ನಮಗೊಂಥರ ಗ್ರಿಪ್ ಸಿಗುತ್ತೆ, ನೀಟಾಗಿ ಬರುತ್ತೆ ಅನ್ನೋ ಒಂದು ಕಾರಣ ಅಷ್ಟೇನೆ. ಇದೇ ಥರ ನಾನಿವಾಗ ಎಷ್ಟು ನಾನು ಕಲಸಿಟ್ಕೊಂಡಿದ್ದೀನಿ ಅದು ಅಷ್ಟನ್ನು ಮಾಡಿ ಒಂದು ಕಡೆ ಇಟ್ಕೊತೀನಿ. ಇದು ಎಷ್ಟರ ಮಟ್ಟಕ್ಕೆ ಕೆಲಸ ಮಾಡುತ್ತೋ ನನಗೆ ಗೊತ್ತಿಲ್ಲ, ಬಟ್ ನನಗೆ ಮಾಡಬೇಕಿದನ್ನು ಅಂತ ಅನ್ನಿಸ್ತು. ನಾನು ನೋಡಿದೆ ಮೊಬೈಲಲ್ಲಿ, ಮಾಡಬೇಕು ಟ್ರೈ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಮಾಡಿದೆ.
ಪಾಪ.
ನೋಡಿ, ಈ ಥರ ಆಗಿದೆ. ಇವಾಗ ಇರೋ ಅಷ್ಟನ್ನು ಮಾಡಿದಾಗ ನನಗೆ ಇದಿಷ್ಟು ಬತ್ತಿಗಳು ಸಿಕ್ತು. ಬಟ್ ಇದನ್ನೇನು ಮಾಡ್ಬೇಕು ಇವಾಗ ಅಂತಂದರೆ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಒಣಗಿಸ್ದೆ ಮಾತ್ರ ಅದು ಹತ್ತಲ್ಲ. ಚೆನ್ನಾಗಿ ಒಣಗಿಸಿ ಆದಮೇಲೆ ಹೆಂಗೆ ಬರುತ್ತೆ ಅನ್ನೋದನ್ನು ನಾನು ಆದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಎರಡು ಮೂರು ದಿವಸ ಒಣಗಿಸ್ಬೇಕಾಗತ್ತೆ. ಬಿಸಿಲು ಚೆನ್ನಾಗಿ ಬಂದರೆ ಒಂದಿನ ಸಾಕು, ಇಲ್ಲ ಅಂದರೆ ಒಂದು ಎರಡು ದಿವಸ ಆದರೂ ಒಣಗಿಸ್ಬೇಕಾಗತ್ತೆ. ನಾನು ಅದನ್ನು ವೀಡಿಯೋದಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಕೆಲವೊಂದು ನೀರಲ್ಲಿ ಮಾಡಿದ್ರೆ, ಅಂದರೆ ಇವಾಗ ಹಿಟ್ಟು ಕಲಿಸ್ಬೇಕಾದ್ರೆ ಕಡಲೆ ಹಿಟ್ಟು ಕಲಸುವಾಗ ನೀರು ಹಾಕ್ತೀವಲ್ಲ, ಕೆಲವೊಂದು ನೀರಲ್ಲಿ ಹಾಕಿದ್ರೆ ಬಜ್ಜಿ ಬೋಂಡಗಳಷ್ಟು ಚೆನ್ನಾಗಿ ಬರಲ್ಲ, ಸಾಫ್ಟಾಗಿ ಬರಲ್ಲ, ಒಂಥರ ಒರಟೊರಟಾಗಿರುತ್ತೆ. ಜೊತೆಗೆ ಕಡಲೆ ಹಿಟ್ಟು ಅಷ್ಟೇ, ಕೆಲವೊಂದು ಸಲ ಕಡಲೆ ಹಿಟ್ಟು ಅಷ್ಟೊಂದು ಚೆನ್ನಾಗಿಲ್ಲ ಅಂತಂದಾಗ್ಲೂ ಬಜ್ಜಿ ಬೋಂಡಗಳು ಚೆನ್ನಾಗಿ ಬರಲ್ಲ, ಒರಟೊರಟಾಗಿರುತ್ತೆ, ಮೆತ್ತ ಮೆತ್ತಗಿರ್ಬೇಕು, ಚೆನ್ನಾಗಿರುತ್ತೆ. ಹಂಗಾಗಿ ಸೋಡಾ ಹಾಕ್ಬಿಡ್ತಾರೆ. ಬಟ್ ನಾನು ಸೋಡಾ ಹಾಕಲ್ಲ, ಅದು ಒರಟಾಗಾದರೂ ಅಷ್ಟೇ ಹೆಂಗಾದರೂ ಅಷ್ಟೇ, ಅದು ಹೆಂಗೆ ಬರುತ್ತೋ ಹಂಗೆ ಬರಲಿ ಅಂದ್ಬಿಟ್ಟು ನಾನು ಹಾಗೆ ಮಾಡ್ತೀನಿ.
ಸೋಡಾ ಹಾಕ್ಬಿಟ್ಟು ತಿನ್ನೋದಾದರೆ ಮನೇಲಿ ಮಾಡ್ಕೊಂಡು ಯಾಕೆ ತಿನ್ನಬೇಕಲ್ವ, ಹೊರ್ಗಡೆನೇ ತಂದು ತಿನ್ಬೋದಲ್ವ. ಹೊರ್ಗಡೆಯವ್ರು ನೋಡೋಕೆ ಚೆನ್ನಾಗಿರಬೇಕು, ಕಸ್ಟಮರ್ಸ್ಗೆ ಅದು ನೋಡಿದ ತಕ್ಷಣ ಅಟ್ರ್ಯಾಕ್ಟ್ ಮಾಡಬೇಕು, ತಿನ್ನೋದಕ್ಕೆ ಚೆನ್ನಾಗಿರಬೇಕು ಅಂತ ಅವರು ಸೋಡಾ ಹಾಕ್ತಾರೆ ಸೇಲ್ ಆಗಲಿ ಅಂತ, ಅದು ಸರಿ. ಸೊ ನಾವು ಮನೇಲಿ ಮಾಡ್ಕೊಂಡು ತಿನ್ನೋದೇ, ಮನೇಲಿ ಮಾಡಿದ್ರೆ ಒಂಥರ ಕ್ಲೀನಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತಾನೆ ಅಲ್ವಾ. ಹಂಗಿರುವಾಗ ಅದಕ್ಕೊಂದಷ್ಟು ಸೋಡಾ ಹಾಕ್ಕೊಂಡೆಲ್ಲ ಯಾಕೆ ತಿನ್ನಬೇಕು ಅಂತ ನನಗನ್ಸುತ್ತೆ. ಹಂಗಾಗಿ ನಾನು ಅಷ್ಟಾಗಿ ಸೋಡಾ ಎಲ್ಲ ಹಾಕಕ್ಕೆ ಹೋಗಲ್ಲ. ನಾನು ಸೋಡಾ ಯಾವಾಗ ಯೂಸ್ ಮಾಡ್ತೀನಿ ಅಂದರೆ, ಈ ಕಾಳುಗಳಿರುತ್ತೆ ನೋಡಿ, ಆ ಕಾಳುಗಳು ಬೇಯ್ತಾ ಇಲ್ಲ ಅನ್ನೋ ಟೈಮಲ್ಲಿ ಮಾತ್ರ ನಾನು ಅದು ಹಾಕ್ತೀನಿ ಅಷ್ಟೆ. ಕೆಲವೊಂದು ಈಗ ಹೆಸ್ರು ಕಾಳು ಬೇಯ್ಸೋಕ್ಕೆ ಹಾಕಿದ್ರೆ ನಾಲ್ಕು ವಿಜಿಲ್ ಕೂಗಿದ್ರು ಅದು ಬೇಯಲ್ಲ ಈ ನೀರಲ್ಲಿ. ಅಂಥ ಟೈಮಲ್ಲಿ ಒಂಚೂರು ಹಾಕ್ಬಿಡ್ತೀನಿ. ಸೊ ಫೈನಲಿ ಬಜ್ಜಿ ರೆಡಿ ಮಾಡಿದೆ. ಆಮೇಲಿಂದ ಅದೆಲ್ಲ ತಿಂದ್ಕೊಂಡು ಆಚೆ ಹೋಗಿದ್ವಿ. ನಂದು ಗ್ಲಾಸ್ ಏನಾಗಿದೆ, ಕನ್ನಡಕ ಅದು ಸೈಡಲ್ಲಿ ಸ್ಟಿಕ್ ಇರುತ್ತಲ್ಲ, ಅದು ಕಟ್ಟಾಗ್ಬಿಟ್ಟಿದೆ. ನಾನು ಫೆವಿಕ್ವಿಕ್ ಎಲ್ಲ ಹಾಕಿ ಸ್ಟಿಕ್ ಮಾಡಿದ್ದೆ, ಅಂಟ್ಸೋಕ್ಕೆ ಟ್ರೈ ಮಾಡಿದೆ, ಕೂತಿತ್ತು. ಬಟ್ ಒಂದಿನ ಇತ್ತು ಅಷ್ಟೇ. ನಾನು ಯಾಕೆ ಪುನಃ ಒಂದೇ ವರ್ಷ ಆಗಿರೋದು ಕನ್ನಡಕ ತೊಗೊಂಡು, ಒಂದಿನಕ್ಕೆ ಯಾಕೆ ಚೇಂಜ್ ಮಾಡಬೇಕು ಅಂತ ಅಂದ್ಬಿಟ್ಟು ಫೆವಿಕ್ವಿಕಲ್ಲೇ ಸರಿ ಮಾಡೋಣ ಅಂತ ನೋಡಿದೆ, ಬಟ್ ಆಗಲಿಲ್ಲ. ಹಾಗಾಗಿ ಹೋಗ್ಬಿಟ್ಟು ಬೇರೆ ಫ್ರೇಮೇ ತೊಗೋಬೇಕಿತ್ತು, ತೊಗೋಬೇಕು ಅಂತ ಹೇಳಿದ್ರು. ಬೇರೆ ಫ್ರೇಮ್ ಹಾಕ್ಸ್ಕೊಂಡು ಅಲ್ಲೇ ಫೀಲ್ಡಲ್ಲಿ ಒಂದು ಕಾಲು ಗಂಟೆ ಪಾಪು ಜೊತೆ ಆಟ ಆಡಿಕೊಂಡು ಆಮೇಲಿಂದ ಮನೆಗೆ ಬಂದ್ವಿ. ಓಕೆ ಗಾಯ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.